ದಿನಕ್ಕೆ ಕಾಲಿಟ್ಟ ಧರಣಿಗೆ ಕೊಟ್ಟೂರು ಮುಖ್ಯಾಧಿಕಾರಿಗಳಾದ ನಸುರುಲ್ಲರವರು ಬಂದು ಸಮಸ್ಯೆ ಕುರಿತು ನಾಳೆ ಮನೆಗಳ ಜಾಗಕ್ಕೆ ಹೋಗಿ ಪರಿಶೀಲಿಸಿ ನೋಡುವುದಾಗಿ ಭರವಸೆಯನ್ನು ನೀಡಿದರು.
ಪ್ರತಿಭಟನೆಯಲ್ಲಿ ಸಿಪಿಐಎಂಎಲ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಸಂದೇರ ಪರಶುರಾಮ, ಕೊಟ್ಟೂರು ತಾಲೂಕು ಕಾರ್ಯದರ್ಶಿ ಗಡಿಯಾರ ಮಲ್ಲಿಕಾರ್ಜುನ, ಹರಪನಹಳ್ಳಿ ತಾಲೂಕು ಕಾರ್ಯದರ್ಶಿ ಬಾಲಗಂಗಾಧರ, ಎಐಎಸ್ಎ ಸಂಘದ ರಾಜ್ಯ ಸಂಚಾಲಕ ಸಮಿತಿ ಸದಸ್ಯ ಸಂತೋಷ್ ಗುಳೇದಹಟ್ಟಿ, ಮೈಲಪ್ಪ, ದೊಡ್ಡ ಬಸವರಾಜ, ಅಜ್ಜಪ್ಪ, ಮಹಿಳಾ ಸಮಿತಿ ಅಧ್ಯಕ್ಷರು ಭಾರತಿ, ರಾಂಪುರ ಸರಸ್ವತಿ, ಶಿವಮ್ಮ, ಹಂಪಮ್ಮ, ಕೊಟ್ರಬಸಮ್ಮ. ವರದಿ H Karim Nandibevur, KS news 24x7.
ಏನು ಸಂಘದ ಪರವಾಗಿ, ಪಕ್ಷದ ಪರವಾಗಿ ಇವತ್ತು ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಕೂಡಲೇ ಹೋಗಿ ಪರಿಶೀಲನೆ ಮಾಡಿ ಇದಕ್ಕೆ ಏನಾಗಿದೆ, ಹಿಂದೆ ಯಾವಾಗ ಮನೆ ಸಲ್ಲಿಸಿದ್ರು, ಈ ಜಾಗ ಯಾರ್ದಿದೆ ಏನು ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಗೆ ಇವರಿಗೆ ಅನ್ಯಾಯವಾಗಿದ್ದರೆ ನ್ಯಾಯ ಕೊಡೋಕ್ಕೆ ಒಂದು ಪ್ರಯತ್ನ ಮಾಡಿ ಮನೆ ಮೂರು ಕೊಡೋಕ್ಕೆ ನಿಯಮಾನುಸಾರ ಕ್ರಮ ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ.
ನಾವು ದಯವಿಟ್ಟು ಇದ್ರ ಬಗ್ಗೆ
ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸರ್. ಯಾಕಂದ್ರೆ ಅವರು 35ರಿಂದ 40 ವರ್ಷ ವಾಸ ಮಾಡಿದಾರೆ ಸರ್. ಒಂದು 6 ತಿಂಗಳು, 1 ತಿಂಗಳು, 2 ತಿಂಗಳು, 3 ತಿಂಗಳಾಗಿದ್ರೆ ಅವ್ರಿಗೆ ಕೊಡ್ರಿ ಕೊಡ್ರಿ ಬಿಡ್ರಿ ಅಂತ ನಾವು ಹೇಳ್ತಿದ್ದಿಲ್ಲ.
18 ಜನ ಇದ್ರಲ್ಲ, ಇದು ಪರವಾಗಿ ಯಾರು ಒಬ್ರು ಬಂದು ನಮಗೆ ಜಾಗ ತೋರಿಸ್ಬೇಕು.
ಖಂಡಿತ ಖಂಡಿತ.
ಯಾರು ಒಬ್ರು ಬಂದು ಜಾಗ ತೋರಿಸ್ಬೇಕು, ಜಾಗ ನೋಡ್ತೀನಿ ಏನು ಜಾಗ ಎಲ್ಲಿದ್ದಾರೆ ಅಂತ. ಯಾಕಂದರೆ ಇದು ನಾನು ಬಂದು 2.5 ವರ್ಷ ಆದರೆ ಫಸ್ಟ್ ಟೈಮ್ ನನಗೆ ಅಪ್ಲಿಕೇಶನ್ ಬಂದಿದೆ, ನನ್ನ ಗಮನಕ್ಕಿಲ್ಲ. JP ನಗರ ಆಗಲಿ, ರಾಜೀವ್ ನಗರ ಆಗಲಿ, ಆಲ್ರೆಡಿ ಆಶ್ರಯ ಯೋಜನೆ ಒಳಗೆ ಪಟ್ಟ ಕೊಟ್ಟಿದ್ದಾರೆ. ವಾಪಸ್ ತೊಗೊಂಡಾರ ಅಂತಂದ್ರೆ ನೀವು ಅದು ಯಾವಾಗ ತೊಗೊಂಡಾರ ಏನು ಅಂತ ಹೇಳಿ.
ಭಾಗೀರಥಿ ML ಆಗಿದ್ಲಲ್ಲ ಸರ್, ಅವಾಗ ಹೋಗಿದ್ವಿ. ಹೋಗಿ ಹಿಂಗೆ ಸ್ಟೇಜ್ ಮೇಲೆ ಕೊಟ್ರು, ಹಿಂಗೆ ಪತ್ರನ ಸ್ಟೇಜ್ ಮೇಲೆ ಕೊಟ್ಟು ಕೆಳಗೆ ಬಂದು ಕುತ್ಕೊಂಡ್ವಿ ಸರ್. ಡೋರ್ ನಂಬರ್ ಹಾಕಿ ಕೊಡ್ತೀವಿ ಕೊಡ್ರಮ್ಮ ಅಂತ ವಾಪಸ್ ಇಸ್ಕೊಂಡ್ರು.
ಸರಿ, ಅದು ಫೈಲ್ ತೆಗೆದು ನೋಡ್ತೀನಿ.
ತಿರುಗಿ ಕೊಟ್ಟಿಲ್ಲ ಸರ್.
ನಾಳೆ ಬೆಳಗ್ಗೆ ಯಾರಾದ್ರು ಒಬ್ರು
ಅವಾಗ ನಮಗೆ ಬಡತನ.
ಆ ಜಾಗ ತೋರಿಸ್ರಿ ಅದನ್ನು.
ಅವತ್ತು ನಿಮ್ಮ ಅಧಿಕಾರಿಗಳು ಪಾಪ 500 ರೂಪಾಯಿ ಡಿಮ್ಯಾಂಡ್ ಮಾಡಿತ್ತು, ಅವ್ರು ಕೊಡಕ್ಕಾಗಿಲ್ಲ. ಕೆಲವೊಬ್ಬರಿಗೆಲ್ಲ ಅವತ್ತೇ 1990ನೇ ಇಸ್ವಿಯಲ್ಲಿ.
ನಗರ ಆಗಲಿ, ರಾಜೀವ್ ನಗರ ಆಗಲಿ, ಯಾವುದೇ ಹಕ್ಕುಪತ್ರ ಕೊಡೋದು ಬ್ಯಾಲೆನ್ಸ್ ಇಲ್ಲ, ಎಲ್ಲ ಕಟ್ಬಿಟ್ಟಿವಿ. ಮುದ್ಕನ್ ಕಟ್ಟಿದ್ದು. ಮುದ್ಕನ್ ಕಟ್ಟಿದ್ದು ಈಗ ಆಲ್ರೆಡಿ ನಾವು ಇದ್ರದ್ದು ಮಾಡ್ತಾ ಇದೀವಲ್ಲ, ಸ್ಲಮ್ ಬೋರ್ಡಿಂದ ಮನೆ.
ಅದ್ರಾಗ ನಮ್ ಕಡೆಗೆ ಯಾರು ಬಂದಿಲ್ಲ, ಆ ಕಡೆಗೆಲ್ಲ ಕೊಟ್ಟಿರಿ, ಈ ಕಡೆ
ಸ್ಲಮ್ ಬೋರ್ಡಿಂದ ಮಾಡ್ತಾ ಇದ್ದಾರೆ.
ಮುತ್ತಿನಕಟ್ಟೆ ಒಳಗೆ ಎಷ್ಟು ಜನ ವಾಸವಾಗಿದ್ದಾರೆ, ಅವರಿಗೆಲ್ಲ ಸ್ಲಮ್ ಬೋರ್ಡಿಂದ ಮನೆ ಕಟ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆಮೇಲೆ ಅಲ್ಲಿರುವಂಥ ಫಲಾನುಭವಿಗಳಿಗೆಲ್ಲ ಅವರೇ ಹಕ್ಕುಪತ್ರ ಕೊಡ್ತಾರೆ.
ಇಲ್ಲಿ ಅಂಗನವಾಡಿ ಶಾಲೆ
ನಾಳೆ ನನಗೆ ಒಂದು ಕೆಲಸ ಮಾಡಿ, 11 ಗಂಟೆಗೆ ಬರ್ರಿ ಯಾರು ಒಬ್ಬರು. ನಾನು ಬರ್ತೇನೆ, ನಾನೇ ಬರ್ತೇನೆ ಜೊತೆಗೆ. ಬಂದು ನೋಡಿ ಅದು ಏನಾಗೈತೆ ಏನಿಲ್ಲ ತಿಳ್ಕೊಂಡು ವಿಚಾರ.
ಕೂಡ ಒಂದು ಮನವರಿಕೆ ಆಗ್ಬೇಕಲ್ಲ.
ಅಲ್ಲ, ಮುತ್ತಿನಕಟ್ಟೆ ಅಂತ ನೀವು ನನ್ನ ಕಡೆ
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.